ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಸರ್, ಇದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಇದು?
ಹೌದು ಸರ್, ಸೇಲ್ಗೆ ಐತೆ ಗಾಡಿ ಅದು.
ಮಾಡಲ್ ಎಷ್ಟು ಗಾಡಿ ಇದು?
Sir, nineteen ninety six model sir.
Nineteen ninety six ಇದು?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸರ್, ಅದು ಮೂರನೇ ಓನರ್ ಆಯ್ತು ಸರ್.
ಮೂರು ಓನರ್ ಆಗಿದ್ದಾರೆ.
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಹಾಂ ಸರ್, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಸರ್.
ಎಲ್ಲ ರನ್ನಿಂಗ್ ಇದೆ.
ಹಾಂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ಗಾಡಿ ಒಂದು ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಹೊಡೈತೆ ಸರ್. ಚೆಕ್ ಮಾಡಿಲ್ಲ ಮೀಟ್ರ್, ಹಳೆ ಗಾಡಿ.
ಎಪ್ಪತ್ತೆಂಟು. ಹ್ಞೂ ಹ್ಞೂ ಹ್ಞೂ
ಎಪ್ಪತ್ತು ಎಂಬತ್ತು ಸಾವಿರ ಹೊಡೈತೆ ಸರ್.
ಟೈರ್ ಕಂಡೀಷನ್?
ಸರ್, ಎಲ್ಲ ಚೆನ್ನಾಗೈತೆ, ಟೈರ್ ಎಲ್ಲ ಹೊಸವು ಸರ್.
ಸಣ್ಣ ಪುಟ್ಟ ಡೆಂಟು ಸ್ಕ್ರಾಚಸ್ ಐತೆ?
ಹಾಂ, ಸಣ್ಣ ಪುಟ್ಟ ಒಂಚೂರು ಐತೆ.
ಸಣ್ಣ ಪುಟ್ಟ ಐತೆ. ಸೀಟಿಂಗ್ ಎಷ್ಟು ಗಾಡಿ ಇದು?
ಸರ್, ಫೈವ್ ಸೀಟ್ರ್ ಸರ್ ಅದು.
ಫೈವ್ ಸೀಟರ್ ಗಾಡಿ.
ಹಾಂ ಸರ್.
ಎಲ್ ಪಿ ಜಿ ಏನಾದ್ರು ಫಿಟ್ಟಿಂಗ್ ಇದೆಯಾ?
Sir, L P G petrol ಎರಡು ರನ್ನಿಂಗ್ ಐತೆ ಸರ್.
ಎರಡು ರನ್ನಿಂಗ್ ಐತೆ.
ಹಾಂ ಸರ್.
ನೈಂಟಿ ಸಿಕ್ಸ್ ಮಾಡಲ ಇದು?
ಹ್ಞೂ ಸರ್.
ನೈಂಟಿ ಸಿಕ್ಸ್ ಫೀಚರ್ಸ್ ಏನು ಬರಲ್ಲ ಅಲ್ಲ ಗಾಡಿ ಎಲ್ಲ?
ಸರ್, ಫೀಚರ್ ಸಿಸ್ಟಮ್ ಐತೆ, ಮ್ಯೂಸಿಕ್ ಸಿಸ್ಟಮ್ ಐತೆ.
ಸಿಸ್ಟಮ್ ಬರುತ್ತೆ.
ಹಾಂ ಸರ್.
ಇನ್ನೆಲ್ಲ ಬೇಸಿಗೆ ಬರೋದು?
ಎಲ್ಲ ಬೇಸಿಕ್ ಸರ್.
ಇಂಜಿನ್ ಅಣ್ಣ ಗಾಡಿದು?
ಸರ್, ಈ ಕಾರ್ಪೊರೇಟ್ರ್ ಗಾಡಿ.
ಕಾರ್ಬೆಟ್ರ್ ಇಂಜಿನಾ?
ಹಾಂ ಸರ್.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಸರ್, ಮೈಸೂರು ಹೆಬ್ಬಾಳು.
ಮೈಸೂರು ಹೆಬ್ಬಾಳ್.
ಹಾಂ ಸರ್.
ಅಲ್ಲಿ ಲೋಕಲ್?
ಹಾಂ ಸರ್, ಲೋಕಲ್.
ಲೋಕಲಲ್ಲಿದೆ. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, ಎಂಬತ್ತು ಹೇಳ್ತೀನಿ, ನಿಮ್ಮ ಚಾನಲಲ್ಲಿ ಬಂದರೆ ಒಂದು ಎಪ್ಪತ್ತೈದಕ್ಕೆ ಬಿಟ್ಬಿಡ್ತೀನಿ ಸರ್.
ಎಂಬತ್ತು ಸಾವಿರ ಹೇಳ್ತಾ ಇದ್ರೆ ಒಂದು ಐದು ಸಾವಿರ ಬಿಡ್ತೀರಾ?
ಹಾಂ ಸರ್, ಹೆಚ್ಚು ಕಮ್ಮಿ ಮಾಡಿಕೊಟ್ಬಿಡ್ತೀನಿ ನಿಮ್ಮ ಚಾನಲ್.
ಎರಡು ಕಡಿಮೆ ಮಾಡ್ತಾರೆ.
ಹಾಂ.
ಒಂದು ಎಪ್ಪತ್ತೈದು ಫೈನಲ್?
ಹಾಂ ಸರ್, ಎಪ್ಪತ್ತೈದು.
ಎಪ್ಪತ್ತೈದು ಫೈನಲ್ ಮಾಡ್ತೀರಾ?
ಹಾಂ ಸರ್.
ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತಾರಲ್ಲ ಮಾಡಲು?
ತೊಂಬತ್ತಾರು ಮಾಡಲು.
ತೊಂಬತ್ತಾರು. ಓನರ್ ಎಷ್ಟಂದರೆ?
ಮೂರು ಓನರ್ ಐತೆ ಸರ್.
ಮೂರು ಓನರು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಐತೆ ಸರ್.
ಫೈನಲ್ ಎಪ್ಪತ್ತೈದು ಕೊಡ್ತೀರಾ ಬೈ ಇದು?
ಹಾಂ, ಫೈನಲ್ ಎಪ್ಪತ್ತೈದಕ್ಕೆ ಬಿಟ್ಬಿಡ್ತೀನಿ ಸರ್, ನಿಮ್ಮ ಚಾನಲಿಂದ ಬಂದರೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ, ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು sir.
Okay, thank you ಅಣ್ಣ.
Thank you sir.